ನಮಸ್ಕಾರ ರೀ ಅಣ್ಣಾರ. ಎದ್ರಿ ಎಲ್ಲಾರ? ಚಾಪ ಎಲ್ಲ ಕುಡ್ದಿರಿ? ನೋಡ್ರಿ, ಹಿಂಗೆ ನೀಟಾಗಿ ಮಾಡ್ಕೊಂಬಿಟ್ರೆ ಎಷ್ಟು ಚೆನ್ನಾಗಿ ಕಾಣ್ತೀನಲ್ಲ ನಾನು. ಹಿಂಗೆ ಸುತ್ಕೊಂಬಿಟ್ರೆ, ಹಾಂ, ಹಿಂಗೆ ಸುತ್ಕೊಂಬಿಟ್ರೆ ಏನಂತೀರಿ ನೀವು? ಹಾಂ, ಎಲ್ಲೇ ಕೆಲಸ ಮಾಡಕ್ಕೆ ಹೋಗಿರ್ಬೇಕು, ಎಲ್ಲಾದ್ರೂ ಯಾವ್ದು ರೈತನ ಮಗ ಇರ್ಬೇಕು ಇವ ಅಂತೀರಿ, ಹೌದಲ್ಲ? ಕರೆಕ್ಟ್ ರೀ. ರೈತ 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 ರೈತ, ಜಗಕ್ಕೆಲ್ಲ ಅನ್ನ ನೀಡೋವನ ರೈತ, ಜಗದ ಕಷ್ಟಗಳನ್ನು ತೊಳೆಯೋನು ರೈತನ. ನೀವು ರೈತ ರೈತ ಅಂತ ಬರೇ ಭಾಷಣದಾಗ ಬೇ ದೇಶದ ಬೆನ್ನೆಲುಬು, ಅವ ಹಂಗೆ ಇವ ಹಿಂಗೆ ಅಂತ ಮಾಡ್ತೀರಿ. ಆದ್ರೆ ಅದ ಒಂದು ಪ್ರಶ್ನೆ ನನಗೆ ಈಗ ನಿಮ್ಮ ಹತ್ರ ಕೇಳಬೇಕಾಗೈತಿ. ರೈತನ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಕನ್ಯಾ ಕೊಡವಲ್ರಿ ನೀವು. ಇಪ್ಪತ್ತು ಎಕರೆ ಐತಿ, ಮೂವತ್ತು ಎಕರೆ ಐತಿ, ಆರು ಕೂರ್ಗೆ ಐತಿ, ಏಳು ಕೂರ್ಗೆ ಐತಿ, ಅವ್ರ ಮನ್ಯಾಗ ಹೋಗಿ ನನ್ನ ಮಗಳು ಸಗಣಿ ಬಳಿಬೇಕನು, ಹಾಗನು ಹೀಗನು ಅಂತೀರಿ ನೀವು. ಅಲ್ರಿ, ನಮ್ಮ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಎರಡೂವರೆ ಪರ್ಸೆಂಟೇಜ್ ಜನ ಸಾಫ್ಟ್ವೇರ್ ಇಂಜಿನಿಯರ್ ಅದಾರ. ಏಳುವರೆ ಪರ್ಸೆಂಟೇಜ್ ಜನ ಇಂಜಿನಿಯರ್ಸು, ಅವರು ಇವರು ಕ್ಲಾಸ್ ಒನ್ ನೌಕರಿದಾರ ಅದಾರ. ಇನ್ನು ಅರವತ್ತು ಪರ್ಸೆಂಟೇಜ್ ಜನ ಇಂಡಸ್ಟ್ರಿಯಲು ಮತ್ತು ರೈತಾಪಿದಾಗ ಕೆಲಸ ಮಾಡ್ತಾರೆ. ಸಾವಿರಾರು ರೂಪಾಯಿನ ತಿಂಗಳಗಟ್ಲೆ ಎಣ್ಸೋದು ನೋಡ್ತೀರಿ ನೀವು, ವರ್ಷಗಟ್ಟಲೆ ಲಕ್ಷಗಟ್ಟಲೆ ಎಣಿಸ್ತಕ್ಕಂಥ ರೈತನ ಮಗಗೆ ಒಂದು ಕನ್ಯಾ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಮಾಡ್ತೀರಿ ಅಂದ್ರೆ ನಿಮ್ಮಂಥ ಅದೃಷ್ಟವಂತರು ಯಾರಿಲ್ಲ. ಯಾಕೆ ಅದೃಷ್ಟವಂತರು ಅನ್ನಂತ ನೀವು ದುರದೃಷ್ಟವಂತರ, ನಾ ಒಪ್ಕೊತೀನಿ. ಒಂದು ಎಕರೆ ಅಂದ್ರೆ ಏನು ತಿಳ್ಕೊಂಡ್ರಿ ನೀವು ವರ್ಷಕ್ಕೆ? ಹೋಗ್ಲಪ್ಪ, ಎರಡು ಮೂರು ವರ್ಷ ಮಳೆ ಬೆಳೆದಿಲ್ಲ ಅಂತ ಇಟ್ಕೋ, ಇನ್ಶೂರೆನ್ಸ್ ಬರುತ್ತೆ. ಹತ್ತು ಎಕ್ರೆಗೆ ಇನ್ಶೂರೆನ್ಸ್ ಅಂತ ಇಟ್ಕೋರಿ ನೀವು. ಹತ್ತು ಎಕ್ರೆಗೆ ಇನ್ಶೂರೆನ್ಸ್ ಎಷ್ಟಾಗತ್ತೆ ಅಂತ ಮಾಡ್ರಿ ನೀವು? ಗೌರ್ಮೆಂಟ್ ಬರೇ ಬರೇ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಹತ್ತು ಎಕ್ರೆಗೆ ಎಕ್ರೆಗೆ ಇಪ್ಪತ್ತೈದು ಸಾವಿರ ಕೊಟ್ಟರೆ ಹತ್ತು ಎಕ್ರೆಗೆ ಎಷ್ಟು ಬಂತು ರೀ? ಎರಡೂವರೆ ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬಂತು. ಮತ್ತು ಸಾಲ ಸಿಗತೈತಿ. ಮತ್ತು ಇವೆಲ್ಲವೂ ಒಂದು ಭೂಮಿ ಹೊಂದಿದ ರೈತನ ಮಗ್ಗ ಅನುಕೂಲ ಅದಾವು. ನಿಮ್ದೇನು ರೀ ಕಂಪ್ನಿ ಸಾಫ್ಟ್ವೇರ್ ಇಂಜಿನಿಯರ್, ಆ ಕಂಪ್ನಿ ಈ ಕಂಪ್ನಿಯವರು ಅವ್ರು ಏ ಎಷ್ಟು ಕೆಲಸ ಮಾಡಿಸ್ತಾರೆ ಗೊತ್ತೈತಿ ನಿಮ್ಗೆ ಅವರು? ಒಬ್ಬ ಸಾಫ್ಟ್ವೇರ್ ಇಂಜಿನಿಯರನ್ನ ಹೋಗಿ ನೀವು ಕೇಳಿರಿ, ನೋಡಕ್ಕೆ ದೂರದ ಗುಡ್ಡ ನೋಡಕ್ಕೆ ಚಂದ ಅಷ್ಟ, ಅದ್ರ ಹತ್ರ ಹೋದಾಗ ಗೊತ್ತಾಗತ್ತೆ ನಿಮ್ಗೆ ಅಲ್ಲಿ ಮುಳ್ಳದಾವು, ಕಲ್ಲದಾವು, ಏನು ತೆಗ್ಗದಾವು, ಏನು ಗುಡ್ಡ ಅಪ್ ಐತೋ, ಇವೆಲ್ಲ ನೀವು ನೋಡಬೇಕಪ್ಪ ಅಂತಂದ್ರೆ ಅದ್ರ ಮಗ್ಲು ಹೋಗ್ಬೇಕು ನೀವು. ಹಾಗೆ ಬೆಂಗ್ಳೂರಾಗ ಇರ್ತಾನೆ, ಫಾರಿನ್ದಾಗ ಇರ್ತಾನೆ, ಉತ್ತರ ಕೊರಿಯಾದಾಗ ಇರ್ತಾನೆ, ಸಾಫ್ಟ್ವೇರ್ ಇಂಜಿನಿಯರ್ ಅದಾನ, ಡಾಕ್ಟ್ರ್ ಅದಾನ, ಹಂಗಾಗಿ ನಮ್ಮ ಮಗಳಿಗೆ ನೌಕರಿ ಇದ್ದಾಗ ಕೊಡ್ತೀವಿ, ನೌಕರಿ ಇದ್ದವ ಏನು ನೌಕರಿ ಇದ್ದರೆ ಸ ನೆಮ್ಮದಿಯಿಂದ ಮಾಡಿರಿ ನೌಕರಿ ಇದ್ದವ್ರಿಗೆ ನೀವು. ಇಲ್ರಿ, ಇಲ್ಲ. ಅವ್ರು ಅಲ್ಲಾದ್ರೂ ಮುಸುರು ತಿಕ್ಕದ. ಇನ್ನೂ ರೈತನ ಮಗ್ಗ ಕೊಟ್ರೆ ರೈತ ತನ್ನ ಮನೆಯನ್ನು ಎತ್ತು ಯಾವ ರೀತಿ ಜೋಪಾನ ಮಾಡ್ತಾನೆ ಹಂಗೆ ತನ್ನ ಹೆಂಡ್ತಿನ ಎಲ್ಲಿ ಬಿಸಿಲಿಗೆ ಸತಿ ಕಳ್ಸಲ್ಲವ. ಹೋಗು, ಅವ್ವರು ಇರ್ತಾರೆ ಮನ್ಯಾಗ, ಹೋಗಿ ಬುತ್ತಿ ಕಟ್ಟಿಸ್ಕೊಂಬಾ, ಯಜಮಾನ್ರು ಇರ್ತಾರೆ ಮನ್ಯಾಗ, ಹೋಗಿ ಅವ್ರ ಕಡೆ ರೊಕ್ಕ ಇಸ್ಕೊ, ಅವ್ರ ಕಡೆ ಅವ್ರಿಗೆ ಹಿಡಿತಿ ನೋಡಂತಿರ್ತಾನವ ರೈತ, ರೈತನ ಮಗ. ರೈತನ ಮಕ್ಳಂದ್ರೆ ಏನು ತಿಳ್ಕೊಂಡ್ರಿ ನೀವು? ಬಂಗಾರ ಬಂಗಾರ ಮಾಡ್ದಂಗೆ ಮಾಡ್ತಾರೆ ಅವರು. ನನ್ನ ಹೆಂಡ್ತಿ ಕಲ್ತಾಕಿ, ಆಕೆ ನಾನು ಬಿಸಿಲಿಗೆ ಕಳಿಸ್ಬಾರ್ದು, ನಾ ದುಡಿತೀನಿ, ನನ್ನ ಹೆಂಡ್ತಿ ರಾಣಿ ಹಂಗಿರಲಿ ಅಂಥೇಳಿ ಬಯಸ್ತಾರೆ ಅವರು. ಸಾಬ್ ಇವ್ರೇನು ನೌಕರಿ ಮಾಡ್ದಾರ ಹಾಗಲ್ರಿ. ನಾ ಒಬ್ಬನ ದುಡಿಲೇನ, ನಾ ಒಬ್ಬನ ಸಂಸಾರ ಮಾಡಲೇನ, ನಾ ಒಬ್ಬನ ಸಂಸಾರ ನಡೆಸ್ಲೇನ, ನೀನು ನಡಿ ದುಡಿ. ಇವತ್ತು ಬೆಂಗಳೂರು ದೊಡ್ಡ ದೊಡ್ಡ ಶಹರ್ದಾಗಿರ್ತಕ್ಕಂಥವ್ರ ಪರಿಸ್ಥಿತಿನ ಕೇಳಿರಿ, ಗೊತ್ತಾಗತ್ತೆ ನಿಮಗೂ. ಗಂಡ ಹೆಂಡ್ತಿ ಇಬ್ಬರು ದುಡಿದ್ರೆ ಮಾತ್ರ ಅಲ್ಲೇ ಬದುಕಕ್ಕೆ ದಾರಿ. ಇಲ್ಲಿ ಹಾಗಲ್ಲ, ಹಳ್ಳ್ಯಾಗ ರೈತ ದುಡ್ಕೊಂಬಂದ್ರೆ ಸಾಕು, ನೂರು ಮಂದಿ ಆಳೊಳಗೆ ರಾಣಿ ಹಾಕಿ ಕುಂತ್ರೆ ಸಾಕು ನನ್ನ ಹೆಂಡ್ತಿ ಅಂತಿರ್ತಾರೆ ಅವರು ರೈತನ ಮಕ್ಕಳು. ಅದಕ್ಕೆ ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ರೈತಾಪಿ ವರ್ಗಕ್ಕೆ ನಾ ಯಾಕೆ ಕನ್ಯೆ ಕೊಡಲಿ, ಯಾಕೆ ಕನ್ಯೆ ಕೊಡಲಿ ಅನ್ನೋಕೆ ಹೋಗ್ಬೇಡ್ರಿ. ನಿಜವಾಗ್ಲು ಹೇಳ್ತೀನಿ, ಜೀವನದೊಳಗೆ ಇವತ್ತೇನು ಟ್ರೆಂಡಿಂಗ್ ಬಿಸ್ನೆಸ್ ಏನು ನಡ್ದಾವೆ ಇವು, ನೌಕರಿದಾರಿಗೆ, ಸಾಫ್ಟ್ವೇರ್ ಇಂಜಿನಿಯರಿಗೆ ತಮ್ಮದು ಒಂದು ಸ್ವಂತ ಏನ್ರ ಇರಬೇಕು ಅಂತ ಏನು ನಡ್ದಾವಲ್ಲ, ಮುಂದೊಂದು ದಿನ ಇದೇ ರೈತನ ಕಾಲಡಿ ಒಳಗೆ ಬೀಳ್ತಾವೆ. ಅವಾಗ ನಾನು ರೈತಗೆ ನನ್ನ ಮಗಳು ಕೊಡ್ತೀನಿ ಅಂತ ಬಂದ್ರೂ ರೈತ ಮಾಡ್ಕೊಳ್ಳಲ್ಲ. ವಿಚಾರ ಮಾಡ್ಕೊರಿ, ರೈತನ ಮಕ್ಕಳು ಇರ್ತಾರಲ್ಲ ಅವರು ವಿಚಾರ ಮಾಡ್ಕೊತಾರೆ. ಅವರು ಮಹೇಂದ್ರ ತಾರ್, ಇನೋವಾ ಕಾರ್ ಗಾಡಿ ಸ್ಪೆಕ್ಟ್ ಹಾಕ್ಕೊಂಡು ಬಂದು ನಿಂತು ಫಾರಿನ್ ಫಾರಿನ್ನರ್ ತೊಗೊಂಬಂದು ಮದ್ವೆ ಮಾಡ್ಕೊತಾರೆ ಹೊರ್ತು ಏನು ಕಳ್ಳು ಬಳ್ಳಿ ಅಂತ ಏನು ಇರ್ತಾರಲ್ಲ ಅವ್ರನ್ನಂತೂ ಮದ್ವೆ ಮಾಡ್ಕೊಳ್ಳಲ್ಲ. ಇದನ್ನು ಬರೆದು ಇಟ್ಕೊರಿ ಬೇಕಾದ್ರೆ, ಸತ್ಯದ ಮಾತಿದು. ಭೂಮಿ ಭೂಮಿ ಹೊತ್ತು ಹೆಣ್ಣು, ಭೂಮಿ ಹೊತ್ತ ಈ ತಾಯಿ ಮಗನಿಗೆ ನೀವು ಅವಮಾನ ಮಾಡಿದ್ರೆ ನಿಮಗಿದು ಸದಾ ಸಿದ್ಧ. ಆದ್ದರಿಂದ ಇನ್ನು ಮ್ಯಾಗಾರ ತಿಳ್ಕೊಳ್ರಿ, ರೈತನ ಮಕ್ಕಳಿಗೆ ಕನ್ಯೆ ಕೊಡಿರಿ. ರೈತನ ಮಕ್ಕಳು ಹೊಲ ಮನೆ ಅದಾವ ಅಂತೇಳಿ ನೆಗ್ಲೆಕ್ಟ್ ಮಾಡಬೇಡ್ರಿ. ನಿಮ್ಮ ಮಕ್ಕಳು ಚೆನ್ನಾಗಿರ್ತವು, ಚೆನ್ನಾಗಿ ನೋಡ್ಕೊಂಡು ಹೋಕ್ಕಾರ. ಇಷ್ಟು ಹೇಳಿ ನನಗೆ ತಿಳಿದಿದ್ದು ನಾ ಹೇಳೀನಿ. ಮುಂದೆ ಹೋದ್ರೆ ಬೇಯ್ದ್ರೆ ಬೇಯ್ರಿ, ಏನಾರ ಅನ್ರಿ, ನಮಗಂತೂ ಗೊತ್ತಿಲ್ಲ. ಬೈಯೋರು ಬೈರಿ. ನಾವು ಹೇಳಿ ಇಲ್ಲಿ ನಮ್ಮ ವಿಡಿಯೋ ಮುಗಿಸ್ತೀವಿ.